ಏನ್ರೋ ಚೆನ್ನಾಗಿದ್ದೀರಾ ಎಂದು ವ್ಯಂಗ್ಯವಾಗಿ ಕೇಳಿದರೆ, ಏಯ್ ಎಸಿಪಿ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ನಾನು ಯಾರು ಗೊತ್ತೇನೋ ಎಂದನು ಸೆಲ್ ಒಳಗೆ ಇದ್ದ ಆ ಗುಂಪಿನ ನಾಯಕ. ಏನ್ ಮಾಡ್ತೀಯಾ ಎಂದು ಕೂಲ್ ಆಗಿ ಕೇಳಿದ. ನಾನು ಹೊರಗೆ ಬರ್ತಿದ್ದ ಹಾಗೆ ಮೊದಲು ಮಾಡುವ ಕೆಲಸ ನಿನ್ನ ಯಮಲೋಕಕ್ಕೆ ಪಾರ್ಸಲ್ ಕಳಿಸುವುದು. ವಾಟ್? ಅಯ್ಯೋ ಬೇಡ ಕಣೋ, ಆ ರೀತಿ ಮಾತ್ರ ಮಾಡಬೇಡ ಎಂದನು ಭಯದಲ್ಲಿ ಅಭಿ. ಅದು ನೋಡಿದ ಸೆಲ್ ಒಳಗಿದ್ದವರೆಲ್ಲ ನಕ್ಕರು. ಅಭಿಯ ಭಯ ನೋಡಿ ತಮಗೆ ಧೈರ್ಯ ಬಂದಂತೆ ಆಗಿ ತಾವು ಗುಂಪಿನ ನಾಯಕನ ಜೊತೆ ಸೇರಿ ಅಭಿಗೆ ಬಾಯಿಗೆ ಬಂದಂತೆ ಬೈತಿದ್ದರು. ಅಭಿ ಸುಮ್ಮನೆ ಅವರು ಬೈಯುವುದನ್ನು ಕೇಳಿಸಿಕೊಳ್ಳುತ್ತಾ ನಿಂತರೆ ಸ್ಟೇಷನ್ನಲ್ಲಿ ಇದ್ದ ಕಾನ್ಸ್ಟೇಬಲ್ಸ್ ಜೊತೆಗೆ ಎಸ್ ಐ ರಾಜೀವ್ ಅವನ ಶಾಂತವಾದ ಮುಖ ನೋಡಿ ಸುನಾಮಿ ಏಳುವುದರ ಸೂಚನೆ ಎಂದುಕೊಂಡು ಭಯದಲ್ಲಿ.
ಮುಂದೇನಾಗುತ್ತೆ ಎಂದು ನಿಂತು ನೋಡುತ್ತಿದ್ದರು. ಸತತವಾಗಿ ಅರ್ಧ ಗಂಟೆ ಬೈದವರು ಅಭಿ ಸುಮ್ಮನೆ ನಿಂತಿರುವುದು ನೋಡಿ ಅವರೇ ಮಾತುಗಳನ್ನು ನಿಲ್ಲಿಸಿದರು. ಹ್ಮ್ ಆಯ್ತಾ? ರಾಜೀವ್, ಇವರು ಬೈದಿದ್ದನ್ನೆಲ್ಲ ಸರಿಯಾಗಿ ರೆಕಾರ್ಡ್ ಮಾಡಿಕೊಂಡಿದ್ದೀರಾ ತಾನೆ ಎಂದವನು ಹುಬ್ಬು ಕೆರೆದುಕೊಳ್ಳುವ ನೆಪದಲ್ಲಿ ಕಣ್ಣು ಮಿಟುಕಿಸಿದರೆ ಅರ್ಥ ಮಾಡಿಕೊಂಡವನು.
ಹೌದು ಸರ್, ಎಲ್ಲವನ್ನೂ ರೆಕಾರ್ಡ್ ಮಾಡಿಕೊಂಡಿದ್ದೀನಿ ಎಂದವನು ಜೇಬಲ್ಲಿ ಇದ್ದ ಫೋನ್ ಆಚೆ ತೆಗೆದರೆ ರೌಡಿಗಳು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು.